ಬಂಧುಗಳೇ, ಸಭೆ ಕೊನೆಗೆ ಹೀಗಾಗ್ಬೋದು ಅನ್ನುವಂಥದ್ದು ನಿರೀಕ್ಷೆ ಇತ್ತು ನನಗೆ. ಆದರೆ ಇವತ್ತೊಂದು ಹೊಸ ಅನುಭವ ಆಯಿತು ನನಗೆ. ನಾನು ಸಾವಿರಾರು ಸಭೆಗಳಲ್ಲಿ ಭಾಗವಹಿಸಿರ್ಬೋದು, ಒಂದು 10,000 ಸಭೆಗಳಲ್ಲಾದರೂ. ಹೊಸ ಅನುಭವ ಅಂತಂದರೆ ನಾನು ಯಾವ ಸಭೆಯಲ್ಲೂ ಅಧ್ಯಕ್ಷತೆ ವಹಿಸಿರಲಿಲ್ಲ, ಉದ್ಘಾಟಕ ಅಥವಾ ಮುಖ್ಯ ಅತಿಥಿ. ಅನುಭವ ಏನಾಯಿತು ಅಂತಂದರೆ, ಅಧ್ಯಕ್ಷತೆ ವಹಿಸಿದವ ಸಭೆ ಮಧ್ಯದಲ್ಲಿ ಹೋಗ್ಲಿಕ್ಕಾಗೋದಿಲ್ಲ ಹೇಳುವಂಥದ್ದು ಒಂದು ದೊಡ್ಡ ಪಾಠ ಆಯಿತು. ಆದರೆ ಸ್ವಾರಸ್ಯ ಮತ್ತು ಸಂತೋಷ ಏನಾಯಿತು ಅಂತಂದರೆ, ಸಭೆಗೆ ಬಂದಂಥ ವ್ಯಕ್ತಿ ಕೊನೆವರೆಗೂ ಇರಬೇಕು, ಸಭೆಯ ಇಡೀ ಸಾರವನ್ನು ಸ್ವಾರಸ್ಯವನ್ನು ಅವನು ಅನುಭವಿಸ್ಲಿಕ್ಕಾಗ್ತದೆ ಹೇಳುವಂಥ ಅತ್ಯುತ್ತಮ ಅನುಭವ ಇವತ್ತಿನ ಅಧ್ಯಕ್ಷತೆಯಿಂದ ನನಗಾಯಿತು. ಪ್ರಾರಂಭದಿಂದ ಹಿಡಿದು ಕೊನೆಯವರೆಗೆ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಮಾತನಾಡಿದ್ದಾರೆ. ಹಾಗಾಗಿ ಹಳೆಯ ಭಾಷಣಕಾರರೆಲ್ಲ ಈಗ ರಿಟೈರ್ ತಗೊಳ್ಳಿಕ್ಕೆ ಒಳ್ಳೆಯ ಸಮಯ ಇದು ಅಂಥೇಳಿ ಸಂದರ್ಭ. ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ಶಿವಾನಂದ ನಾನು ಸೇರಿ ಕರ್ನಾಟಕದ ಪಂಚಾಯತ್ ರಾಜ್ ಸಿಸ್ಟಮನ್ನು 12 ಜಿಲ್ಲೆಗಳಲ್ಲಿ ಡಿಸೆಂಟ್ರಲೈಸ್ ಬಗ್ಗೆ ಮಾತಾಡಲಿಕ್ಕೆ ನಾವಿಬ್ಬರೂ ಸೇರಿ ಮಹಾ ದೊಡ್ಡ ದೊಡ್ಡ ಬೃಹತ್ ಸಭೆಗಳಲ್ಲಿ ಭಾಗವಹಿಸಿದ್ದೇವೆ. ಕುರ್ಸೆಯವರು ಜಿಲ್ಲಾ ಪರಿಷತ್ತಿನ ಕಾಲದಲ್ಲಿ ನಮ್ಮ ಸಭೆಗಳಲ್ಲಿ ಭಾಗವಹಿಸಿದವರು, ಅತ್ಯುತ್ತಮ ಮಾತುಗಳನ್ನು ಆಡಿದ್ದಾರೆ. ನಾ ಹೇಮಾವತಿಯವ್ರನ್ನ ನೋಡಿದಾಗ ಅವರು ಆ್ಯಕ್ಚುಲಿ ಫಾರಿನ್ ಲೇಡಿ ಅಂತ ಮಾಡಿದ್ದೆ ನಾನು. ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ತುಂಬ ಚೆನ್ನಾಗಿ. ದುಂಡಿಯವರಂತೂ ಮನಸ್ಸಿಗೆ ತಟ್ಟುವಂತೆ ಮಾತಾಡಿದ್ದಾರೆ. ಎರಡು ಮಕ್ಕಳು ಒಂದು ಹೊಸ ಲೋಕವನ್ನು ತೆರೆದಿಟ್ಟಿದ್ದಾರೆ. ನನಗೆ ಶ್ರೀಮತಿಗೆ ಹೇಳಬೇಕು ಅಂತ ಅನಿಸ್ತದೆ, ನಿಮ್ಮ ಬದುಕು ಇವತ್ತು ಧನ್ಯ ಆಯಿತು ನಿಮ್ಮದು. ನಿಮ್ಮ ಕಣ್ಣು ಮುಂದೆ ನಿಮ್ಮ ಕಣ್ಣಿನ ಎರಡು ಬೆಳಕುಗಳು ತಾನು ಹುಟ್ಟಿದ ಊರಿನಲ್ಲಿ ಅಭಿನಂದನೆಯನ್ನು ಪಡೆಯುವಂಥ ಸಾರ್ಥಕ ಕ್ಷಣಗಳನ್ನು ನೋಡಿದಂಥ ನೀವು ಇವರನ್ನ ಹಡೆದಿದ್ದಕ್ಕೆ ನಿಮ್ಮ ಜೀವನ ಧನ್ಯ ಆಯಿತು ಅಂಥೇಳಿ ನಾನು ಹೇಳ್ತೇನೆ. ಶ್ರೀಮತಿಯವ್ರಿಗೆ ನೆನಪಿರ್ಬೋದು, ಮಕ್ಕಳಿಗೆ ನೆನಪಿಲ್ಲ. ಮಧ್ಯದಲ್ಲಿ ಒಮ್ಮೆ ಆರ್ ಎಂ ಹೆಗ್ಡೆ ಅವರಿಗೆ, ಆರ್ ಎಂ ಭಟ್ರಿಗೆ ಭಾಳ ಆರಾಮ ಇಲ್ಲದೆ ಇದ್ದಾಗ ಅನ್ನಿಸ್ತು. ಇಲ್ಲ, ಬೆಂಗಳೂರಿಗೆ ಒಂದು ಚಿಕಿತ್ಸೆಗೆ, ಭಾಳ ದೊಡ್ಡ ಚಿಕಿತ್ಸೆ ಅದು, ತೊಗೊಂಡು ಹೋಗಬೇಕು ಅಂತಾಯಿತು. ಹೋಗೋದು ಹೇಗೆ? ಒಂದು 25 ವರ್ಷದ ಹಿಂದೆ ಅದು, ಅಥವಾ 30 ವರ್ಷದ ಹಿಂದೆ. ನನಗೂ ಸ್ವಲ್ಪ ಹುಂಬತನ ಇತ್ತು. ಅವ್ರದ್ದೊಂದು 800 ಕಾರು, ಡ್ರೈವರ್ ಯಾರು ಅಂದ್ರೆ ನಾನು. ನಾನು ಹೇಗೆ ಮುಟ್ಸಿದ್ದೇನೋ ಅಂಥೇಳಿ ನೆನಪಾದರೆ ಇವತ್ತು ಕೈಕಾಲೆಲ್ಲ ನಡುಗ್ತದೆ ಆ ಸಿಟಿಯಲ್ಲಿ. ನಾನು ಅಷ್ಟು ದೂರ ಡ್ರೈವಿಂಗ್ ಮಾಡಿದವನು ಅಲ್ಲ. ಯಲ್ಲಾಪುರದಿಂದ ಹೊರಟು ನಮ್ಮ ಲ್ಯಾಂಡ್ ಬ್ಯಾಂಕ್ವರೆಗೆ, ಬೆಂಗಳೂರುವರೆಗೆ ಅವರು ಪ್ರಯಾಣ ಮಾಡಿದ್ದೇವೆ. ಆ ನೆನಪು ಮರೀಲಿಕ್ಕೆ ಸಾಧ್ಯತೆ ಇಲ್ಲ.
ಅವರ ಇಡೀ ಬದುಕಿನ ಜೊತೆಗೆ ನಾವಿದ್ದೇವೆ. ನಾವೆಲ್ಲ ನಮ್ಮದೆಲ್ಲ ಸೆಂಟರೇ ಅದಾಗಿತ್ತು. ನಾವೆಲ್ಲ ಸೇರಿದ್ರೆ, ಬೀರಣ್ಣ ನಾವು ಇವರೆಲ್ಲ ಸೇರಿದರೆ ನಮ್ಮ ಯಲ್ಲಾಪುರದ ಡೋಮ್ಗೆರೆಯಿಂದ ಹಿಡಿದು ಅಮೇರಿಕಾದವರೆಗಿನ ವಿಷಯಗಳೆಲ್ಲ ಬರ್ತಿತ್ತು. ಮತ್ತು ಯಲ್ಲಾಪುರಕ್ಕೆ ಬಂದಂಥ ಸಾರ್ವಜನಿಕ ವ್ಯಕ್ತಿಯೆಲ್ಲ ಅಲ್ಲೊಮ್ಮೆ ವಿಸಿಟ್ ಮಾಡಬೇಕಾಗಿತ್ತು. ಮತ್ತು ಯಾರಿಗಾದರೂ ಏನಾದರೂ ಸುದ್ದಿ ಮುಟ್ಟಿಸಿದ್ರೆ ಅದು ಸೆಂಟರು ಆರ್ ಎಂ ಭಟ್ರಿಗೆ ಹೇಳಿದ್ರೆ ಆಯಿತು, ಆ ಸುದ್ದಿ ಹೋಗಿ ಮುಟ್ತಿತ್ತು, ಇಂಥದ್ದು ಒಬ್ರಿಗೆ ಹೇಳ್ರಿ ಅಂತ ಹೇಳಿದ್ರೆ. ಅಂತಹ ಬದುಕು ಮತ್ತು ಜೀವನದಲ್ಲಿ ಸಿಗ್ಬೋದು ಹೇಗೆ? ಆ ಗೆಳೆತನ, ಆ ನಮ್ಮದು ಒಕ್ಕೂಟ, ನಮ್ಮದು ಗೆಟ್ ಟುಗೆದರು.
ನೀವು ಎಲ್ಲೇ ಕುಳಿತರು ಫೋನ್ ಮಾಡೇ ಫಸ್ಟ್ ವಿಷಯ ತಿಳ್ಕೊಳ್ಳೋದು ಯಲ್ಲಾಪುರ ಸುದ್ದಿ ನಿಮ್ಮ ಹತ್ರನೇ ಆಗಿತ್ತು.
ಹೌದು, ನಮ್ಮದ ಇಡೀ ಜೀವನದ ಸೆಂಟರ್ ಅದು ಚೇತನಾ ಪ್ರೆಸ್ ಅಂತಂದರೆ. ಮತ್ತು ಒಂದು ಹಳ್ಳಿ ರಾಜಕಾರಣದಿಂದ ಅಮೇರಿಕಾ ರಾಜಕಾರಣದವರೆಗೆ ದೊಡ್ಡ ದೊಡ್ಡ ಚಿಂತಕರು ನಾವಲ್ಲಿ ಚರ್ಚೆ ಆಗ್ತಿತ್ತು. ಬದುಕಿನಲ್ಲಿ ಅಂಥ ಪ್ರೀತಿ ಮತ್ತೊಮ್ಮೆ ಸಿಗೋದಿಲ್ಲ, ಆ ಗೆಳೆತನನೂ ಸಿಗೋದಿಲ್ಲ. ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು, ಆ ಬಾಲ್ಯ ಮತ್ತೊಮ್ಮೆ ತಂದುಕೊಡು ನಮಗೆ ಅಂಥೇಳಿ, ಆ ದಿವಸಗಳು ಮತ್ತೊಮ್ಮೆ ತಂದುಕೊಡು ಅಂಥೇಳಿ. ಅಂಥ ಸೆಂಟರ್ನ ಕೇಂದ್ರ ಬಿಂದು ನಾವು ಕಳ್ಕೊಂಡಿದ್ದೇವೆ. ಏನು ಮಾಡಲಿಕ್ಕೆ ಆಗೋದಿಲ್ಲ ಅದಕ್ಕೆ. ಅದನ್ನು ಶ್ರೀಮತಿ ಎದುರಿಸಿದ್ದಾಳೆ. ಭಾಳ ಒಂದು ದೃಷ್ಟಿಯಲ್ಲಿ ಅಭಿಮಾನದ ಸಭೆ ಇದು, ಒಂದು ವೈಚಾರಿಕ ಸಭೆ. ಇಬ್ಬರ ದರ್ಶನದ ಮಾತುಗಳನ್ನು ಕೇಳಿ, ಆ ಇಬ್ಬರ ಮಕ್ಕಳನ್ನು ಕೇಳಿ ನೋಡಿದಾಗ ನನಗನ್ನಿಸ್ತಾ ಇತ್ತು, ಯಲ್ಲಾಪುರ ಅಲ್ಲ, ಪ್ರತಿ ಊರಿನಲ್ಲಿ ಇಂಥ ಮಕ್ಕಳು ಹುಟ್ಟಬೇಕು ಅಂತೇಳಿ, ಇಂಥ ಪ್ರತಿ ಊರಿನಲ್ಲಿ ಇಂಥ ಮಕ್ಕಳು ಹುಟ್ಟಬೇಕು. ನಮಗೆ ಮಕ್ಕಳೇ ಸಂಪತ್ತು, ಆ ಸಂಪತ್ತು ಬಿಟ್ಟರೆ ಬೇರೆ ಯಾವ ಸಂಪತ್ತು ಇಲ್ಲ ಬದುಕಿನಲ್ಲಿ. ಕೊನೆಗೆ ನಮಗೆ ಉಳಿಯುವಂಥದ್ದು ಸಂಪತ್ತು ಮಕ್ಕಳೇ. ಅವರು ಬದುಕಿನಲ್ಲಿ ತುಂಬಿಕೊಡುವಂಥ ಆ ಎಲ್ಲ ಶೂನ್ಯತೆಗಳನ್ನು ಮತ್ತೊಬ್ಬರು ಯಾರ ಹತ್ರ ಸಹಿತ ತುಂಬಲಿಕ್ಕೆ ಆಗೋದಿಲ್ಲ. ಪೂರ್ಣದಿಂದ ಪರಿಪೂರ್ಣದ ಕಡೆಗೆ ತಲುಪಿದಂಥ ಮಕ್ಕಳು ಅವರು. ಪೂರ್ಣದಿಂದ ಪರಿಪೂರ್ಣದವರೆಗೆ ತಲುಪಿದ್ದಾರೆ ಮಕ್ಕಳು. ಗ್ರೇಟ್. ನಾವು ಭಗವಂತಿಗೆ ಒಂದು ಸೆಲ್ಯೂಟ್ ಹೊಡಿಬೇಕು ಈ ಮಕ್ಕಳನ್ನು ನೋಡಿದಾಗ. ಅಷ್ಟು ಒಳ್ಳೆಯ ಸಭೆ ಇವತ್ತು. ನಾನು ಹೆಚ್ಚು ಮಾತಾಡಿದರೆ ಇಮೋಷ್ನಲ್ ಆಗ್ಬೋದು, ಆ ದೃಷ್ಟಿಯಿಂದ ಬೇಡ ಅಂತ ಹೇಳಿದ್ದೆ. ದುಂಡಿಯವರಿಗೆ ಅಥವಾ ನಾವು ವಿಷಯ ಚೇಂಜ್ ಮಾಡ್ಕೊಳ್ತೇನೆ, ಯಾಕಂದ್ರೆ ನನಗೆ ತ್ರಾಸಾಗ್ಬೋದು. ದುಂಡಿಯವರಿಗೆ ಮತ್ತು ಸಾತೊಡ್ಡಿಗೆ ನಾನು ಧನ್ಯವಾದ ಹೇಳಬೇಕು. ನೀವು ಇವತ್ತು ಯಾವ ವಿಷಯ ಇಟ್ಟಿದ್ದೀರಿ ನಿಮ್ಗೆ ಕಲ್ಪನೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಹೇಮಾವತಿಗೆ ಸಾಧಾರಣ ಅಂದಾಜಿರ್ಬೋದು, ಗೌರ್ಮೆಂಟ್ ಸರ್ವೆಂಟ್ಸಿಗೂ ಅಂದಾಜಿರ್ಬೋದು. ಇನ್ನು 2-3 ದಿವಸದಲ್ಲಿ ಜಗತ್ತಿನಲ್ಲಿ ಜಾಗತಿಕವಾದಂಥ ಶೃಂಗಸಭೆ ನಡೀಲಿಕ್ಕಿದೆ.
ಮೋದಿಯವರು ಸಹಿತ ಫಿಸಿಕಲ್ ಆಗಿ ಹೋಗೋದಿಲ್ಲ, ಅವರು ಝೂಮ್ನಲ್ಲಿ ಭಾಗವಹಿಸ್ತಾರೆ, ಟ್ರಂಪ್ ಭಾಗವಹಿಸ್ತಾರೆ. ಇಡೀ ಜಗತ್ತಿನ ಅತಿ ಹೆಚ್ಚಿನ ರಾಷ್ಟ್ರಗಳು ಶೃಂಗಸಭೆಯಲ್ಲಿ ಭಾಗವಹಿಸ್ತವೆ. ಶೃಂಗಸಭೆಯಲ್ಲಿ ಇಟ್ಟಿರುವಂಥ ವಿಷಯ ಯಾವುದು ಅಂತಂದರೆ ಜಗತ್ತಿನ ಸಸ್ಟೈನಬಲ್ ಡೆವಲಪ್ಮೆಂಟ್ ವಿಷಯ ಮುಖ್ಯವಾಗಿ ಇಟ್ಟಿದ್ದಾರೆ, ಎಜೆಂಡಾದಲ್ಲಿ ಇಟ್ಟಿದ್ದಾರೆ ಅದನ್ನು. ಆ ಜಗತ್ತಿನಲ್ಲಿ ನಡೆಯುವಂಥ ಆ ಸಬ್ಜೆಕ್ಟ್ನ ಎಜೆಂಡಾದ ವಿಷಯ ಯಲ್ಲಾಪುರದ ಅಡಕೆ ಭವನದಲ್ಲಿ ನಡೀತಾ ಇದೆ ಇವತ್ತು. ಒಂದು ಅತ್ಯಂತ ಗ್ರೇಟ್ ಇದು ಈ ವಿಷಯ ಇಟ್ಟಿರೋದು. ಎಷ್ಟು ಕಠಿಣವಾದಂಥ ವಿಷಯ ಅದು. ಸರ್ಕಾರಿ ಅಧಿಕಾರಿಗಳಿಗೆ, ಆಡಳಿತದಲ್ಲಿದ್ದವರಿಗೆ ಅದ್ರ ಗೊತ್ತಿರ್ತದೆ. ನಮ್ಮದೇನು ಗೋಲ್ಸ್ ಕೊಟ್ಟಿದ್ದಾರೆ, 17 ಗೋಲ್ಸ್ ಜಾಗತಿಕ ತಂಡದವರು, ನಾವು ತಲುಪಲೇಬೇಕು. ಇಲ್ಲದೇ ಇದ್ದರೆ ನಮಗೆ ಪ್ಲ್ಯಾನ್ನಿಂದ ಹಣನೇ ಬರೋದಿಲ್ಲ. ನಮಗೆ ಸೆಂಟ್ರಲ್ ಇರ್ಬೋದು, ಸ್ಟೇಟ್ ಪ್ಲ್ಯಾನ್ ಸೆಕ್ಟರ್ನಲ್ಲಿ ನಮಗೆ ಹಣ ಬರಬೇಕು ಅಂದರೆ ಈ ಥರದ ಈ ಉದ್ದೇಶಗಳನ್ನು ತಲುಪಬೇಕು. ಏನದು ಸುಸ್ಥಿರ ಅಭಿವೃದ್ಧಿ ಅಂದರೆ ಏನು? ಯಾಕಂತಂದ್ರೆ ಆ ವಿಷಯಕ್ಕೊಮ್ಮೆ ಮನಸ್ಸನ್ನು ಟಚ್ ಮಾಡ್ಕೊಳ್ಳೋಣ. ಏನು ಡೆವಲಪ್ಮೆಂಟ್ ಅಂದರೆ ಏನು? ನಮ್ಮ ತಲೆಯಲ್ಲಿ ಏನಿದೆ ಅಂತಂದರೆ, ಡೆವಲಪ್ಮೆಂಟ್ ಅಂದರೆ ಒಂದು ಕಾಂಕ್ರೀಟ್ ಕಟ್ಟಡ ಇದ್ದಿದ್ದು ಎರಡು ಕಾಂಕ್ರೀಟ್ ಕಟ್ಟಡ ಆಗೋದು, ಒಂದು ಚಿಕ್ಕ ಹೋಟೆಲ್ ಇದ್ದಿದ್ದು ತೆಗೆದು ದೊಡ್ಡ ಹೋಟೆಲ್ ಮಾಡೋದು, 4 ಗಿಡಗಳನ್ನು ಕಡಿದು ಒಂದು ಡಾಂಬರ್ ರಸ್ತೆ ಮಾಡೋದು, ಈ ಥರದ ತೇಪೆ ಹಚ್ಚುವಂಥ ಅಭಿವೃದ್ಧಿ ಕೆಲಸಗಳು ನಾವು ಅಭಿವೃದ್ಧಿ ಅಂಥೇಳಿ ಅದಕ್ಕೊಂದು ಮಾನದಂಡವನ್ನು ಕೊಟ್ಟಿದ್ದೇವೆ. ಭಾಳ ತಪ್ಪು ಅದು, ಅಭಿವೃದ್ಧಿ ಅಲ್ಲ ಅದು. ಅಭಿವೃದ್ಧಿ ಯಾವುದು ಅಂತಂದರೆ ಯಾವೊಬ್ಬನೂ ಸಹಿತ ಹಸಿವಿನಿಂದ ಬಳದ 2 ಹೊತ್ತು ಊಟ ಮಾಡ್ತಾನೋ, ಯಾರೊಬ್ಬನಿಗೂ ಅಕ್ಷರ ಇಲ್ದಿದ್ದವನು 2 ಅಕ್ಷರ ಕಲಿತಾನೋ, ಎಲ್ಲರೂ ಸಹಿತ ನಮ್ಮ ಜೊತೆಗೆ ಯಾವಾಗ ಬರ್ತಾರೋ ಅದು ಅಭಿವೃದ್ಧಿ. ಅದು ಈ ಶೃಂಗಸಭೆಯ ಅತ್ಯುತ್ತಮವಾದಂಥ ಲೇಖನ ಇವತ್ತು ನನ್ನ ಕೈಗೆ ಸಿಕ್ಕಿದೆ. ವೀರಣ್ಣ ನಾಯ್ಕರು ಓದಬೇಡ ಅಂತ ಹೇಳ್ತಾರೆ ಯಾವಾಗಲೂ, ಆದರೆ ಅದು ಹೇಳಲಿಕ್ಕಾಗೋದಿಲ್ಲ, ಅಷ್ಟು ಕಷ್ಟ ಇದೆ ವಿಷಯ. 169 ಟಾರ್ಗೆಟ್ಗಳನ್ನು ಕೊಟ್ಟಿದ್ದಾರೆ sustainable development we must reach ಅಂತ ಹೇಳಿ ಹೇಳ್ತಾರೆ. ಅದರ ಡೆಫಿನೇಷನ್ ಏನು ಹೇಳ್ತಾರೆ ಅಂತಂದರೆ, ಸುಸ್ಥಿರ ಅಭಿವೃದ್ಧಿದು ಲೀವ್ ನೋ ಒನ್ ಬಿಹೈಂಡ್, ಬದುಕು ಆದರೆ ಒಬ್ಬನನ್ನು ಹಿಂದಿಟ್ಟು ಬದುಕಬೇಡ, ನಿನ್ನ ಜೊತೆಯಲ್ಲೇ ಇರಬೇಕು. ಇಡೀ ಜಗತ್ತಿನ ಜನ ನಮ್ಮ ಜೊತೆಯಲ್ಲೇ ಇದ್ದು ಬದುಕಬೇಕು. ನಾನು ಮುಂದೆ ಹೋಗಿ ನನ್ನ ಹಿಂದೆ ಬೇರೆಯವ್ರನ್ನ ಇಟ್ಟರೆ ಅದು ಡೆವಲಪ್ಮೆಂಟ್ ಅಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಮತ್ತೊಂದು ಭಾಳ ಅದ್ಭುತವಾದಂಥ ಮಾತು. ಏನು ಅಭಿವೃದ್ಧಿ, ಸುಸ್ಥಿರ ಅಭಿವೃದ್ಧಿ ಅಂದರೆ ಏನು ಅದು? ಡೆವಲಪ್ಮೆಂಟ್ ವಿತ್ ಆಲ್, ಅಭಿವೃದ್ಧಿ ಎಲ್ಲರ ಜೊತೆಗೆ, ಆ್ಯಂಡ್ ಫಾರ್ ಆಲ್, ಎಲ್ಲರ ಸಲುವಾಗಿ ಮತ್ತು ಎಲ್ಲರ ಜೊತೆಗೆ ಅಭಿವೃದ್ಧಿ, ಅದು ಸುಸ್ಥಿರ ಅಭಿವೃದ್ಧಿ ಅಂತ ಹೇಳ್ತಾರೆ. ಆ ಸಬ್ಜೆಕ್ಟ್ ಇವತ್ತು ಇಲ್ಲಿಟ್ಟಿರುವಂಥದ್ದು.
ಈ ಜಗತ್ತಿನ 700 ಕೋಟಿ ಜನ ಒಂದು ಪಥದಲ್ಲಿ ಸಾಗಬೇಕಾದ್ರೆ ಹಿಂದಿದ್ದವನನ್ನು ಎಳ್ಕೊಂಡು ಬರಬೇಕು ಮುಂದೆ, ಮುಂದಿದ್ದವನು ಮತ್ತು ಎತ್ತರಕ್ಕೆ ಏರಬೇಕು. ಅದಕ್ಕೆ ಭಾಳ ಬ್ಯೂಟಿಫುಲ್ ಆದಂಥ ಸ್ಲೋಗನ್ನನ್ನು ಹೇಳಿದ್ದಾರೆ. 2-3 ದಿವಸದಲ್ಲಿ ಈ ಸಬ್ಜೆಕ್ಟು ಜಗತ್ತಿನಾದ್ಯಂತ ಈ ಸಬ್ಜೆಕ್ಟು ಚರ್ಚೆ ಆಗಲಿಕ್ಕಿದೆ. ಅವರು 169 ಪಾಯಿಂಟ್ಸನ್ನು ಹೇಳಲಿಕ್ಕೆ ಹೋಗೋದಿಲ್ಲ. 7 ಪಾಯಿಂಟ್ಸ್ ಏನು ಸುಸ್ಥಿರ ಅಭಿವೃದ್ಧಿ. ನಾಳೆ ಶಾಲೆ ಮಕ್ಕಳಿಗೆ ಕೇಳ್ತೇವೆ ನಾವು, ಏನು ಶಬ್ದದಲ್ಲಿ ಹೇಳೋದಲ್ಲ ಅದು. ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂದರೆ ಏನು? ಒಂದು ಪಾವರ್ಟಿ ಫ್ರೀ ಜಗತ್ತು, ಬಡತನ ಮುಕ್ತವಾದಂಥ ಜಗತ್ತು. ಒಂದು ಹೆಲ್ದಿ ವಿಲೇಜ್ಗಳು, ಆರೋಗ್ಯಪೂರ್ಣವಾದಂಥ ಹಳ್ಳಿಗಳು, ಊರುಗಳು. ಚೈಲ್ಡ್ ಫ್ರೆಂಡ್ಲಿ ವಿಲೇಜ್ಗಳು, ಎಲ್ಲ ಮಕ್ಕಳಿಂದ ತುಂಬಿದಂಥ ಒಂದು ಸುಸಂಸ್ಕೃತವಾದಂಥ ಸಮಾಜ. ವಾಟರ್ ಸಫಿಷಿಯೆಂಟ್ ವಿಲೇಜ್, ಇಡೀ ಜಗತ್ತಿನ ಪ್ರತಿ ಮೂಲೆ ಹಳ್ಳಿಯಲ್ಲೂ ಸಹಿತ ಕುಡಿಯುವ ನೀರಿನ ವ್ಯವಸ್ಥೆಗಳಿರಬೇಕು. ಕ್ಲೀನ್ ಮತ್ತು ಗ್ರೀನ್ ವಿಲೇಜ್ಗಳಿರಬೇಕು. ಸೆಲ್ಫ್ ಸಫಿಷಿಯೆಂಟ್ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು. ಒಂದು ಹಳ್ಳಿ ಅಂದರೆ ಇಡೀ ಪರಿಪೂರ್ಣವಾದಂಥ ಸೆಲ್ಫ್ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು. ಆ ಹಳ್ಳಿಯಲ್ಲಿ ಎಲ್ಲ ನಾಗರಿಕ ಸೌಲಭ್ಯಗಳಿರಬೇಕು. ಅದು ಒಂದೇ ಒಂದು ಕಾರಣ, ನಾಗರಿಕ ಸೌಲಭ್ಯಗಳಿಲ್ಲ. ಆ ಸೌಲಭ್ಯಗಳು ಇಲ್ಲ ಹೇಳುವ ಕಾರಣಕ್ಕೆ ನಮ್ಮ ಮಕ್ಕಳೆಲ್ಲ ಹಳ್ಳಿಯನ್ನು ಬಿಟ್ಟು ಇವತ್ತು ಬೆಂಗಳೂರು ಸೇರ್ತಾ ಇದ್ದಾರೆ. ನಾವು ಅದೆಲ್ಲ ಸೌಲಭ್ಯಗಳನ್ನು ಹಳ್ಳಿಯಲ್ಲಿ ಇಟ್ಟಿದ್ರೆ ಅವರು ನಮ್ಮನ್ನು ಬಿಟ್ಟು ಹೋಗೋದಿಲ್ಲಾಗಿತ್ತು. ಸೋಷಿಯಲಿ ಸೆಕ್ಯೂರ್ಡ್ ವಿಲೇಜ್, ಮಹಿಳೆ ಅಬಲೆ ಅವಳು, ಯಾರೂ ಅಬಲರಲ್ಲ, ಎಲ್ಲರಿಗೂ ಸೆಕ್ಯೂರಿಟಿ ಇರಬೇಕು ಸಮಾಜದಲ್ಲಿ, ಸೋಷಿಯಲ್ ಸೆಕ್ಯೂರಿಟಿ ಇರಬೇಕು, ಗುಡ್ ಗವರ್ನೆನ್ಸ್ ಇರಬೇಕು, ಒಳ್ಳೆಯ ಆಡಳಿತ ಇರಬೇಕು. ಹೇಮಾವತಿ ಹಾಗೆ ಅಥವಾ ನಮ್ಮ ಇಬ್ಬರು ಮಕ್ಕಳ ಹಾಗೆ ಗುಡ್ ಗವರ್ನೆನ್ಸ್ ಇರಬೇಕು. ಒಂದು ಪಂಚಾಯತ್ನಲ್ಲಿರ್ಬೋದು, ತಾಲೂಕು ಪಂಚಾಯತ್ ಸಮಿತಿ ಇದ್ದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಅಥವಾ ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಎಲ್ಲ ಸ್ಟೇಟ್ ಸೆಕ್ಟರ್ನಲ್ಲೂ ಸಹಿತ ಗುಡ್ ಗವರ್ನೆನ್ಸ್ ಇರಬೇಕು. ಅತ್ಯಂತ important engaged development in village, ಪ್ರತಿ ಹಳ್ಳಿಯೂ ಸಹಿತ ಅಭಿವೃದ್ಧಿಯಲ್ಲಿ ತೊಡಗಿರಬೇಕು. ಇವೆಲ್ಲವುಗಳೊಗತ್ತೆ ಮನುಷ್ಯತ್ವ, ನಾವು ಮಾನವರಾಗಿ ಎಲ್ಲರ ಜೊತೆಗೆ ಸಂಬಂಧಗಳು, ಹಣಕ್ಕಾಗಿ ಪೀಡಿಸದೆ ಬದುಕುವಂಥ ಒಂದು ಸಾಮರಸ್ಯ, ಇದೆಲ್ಲ ಇದ್ದರೆ ಅದಕ್ಕೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ. ಅಂಥ ಮಹತ್ವದ ವಿಷಯ ಇವತ್ತಿನ ಚರ್ಚೆಯಲ್ಲಿ. ಈ ಚರ್ಚೆಯ ಕೇಂದ್ರ ಬಿಂದು ನಾಳೆಗೆ ಈ ದೇಶಕ್ಕೆ ಸುಸ್ಥಿರ ಅಭಿವೃದ್ಧಿ ತರಬಲ್ಲಂಥ ಎರಡು ಮಾಣಿಕ್ಯಗಳು ವೇದಿಕೆ ಮೇಲಿದೆ. ನಾಳೆ ಅವ್ರ ಮೇಲೆ ಭರವಸೆ ಇದೆ ನಮಗೆ, ಅವ್ರ ಮೇಲೆ ನಾವು ವಿಶ್ವಾಸ ಇಡಬೇಕು. ನಾಳೆಗೆ ಸಮಾಜ ಇವ್ರು ಹಾಗಿರುವಂಥ ಮಕ್ಕಳು ಸಸ್ಟೈನಬಲ್ ಡೆವಲಪ್ಮೆಂಟನ್ನು ತರ್ತಾರೆ. ಅದಕ್ಕೆ ಶಿವಾನಂದವರು ಅಥವಾ ಸ್ನೇಹಿತರು ಅವರೆಲ್ಲ ಸೇರಿ ಒಂದು ಅಡಿಪಾಯವನ್ನು ಫಿಕ್ಸ್ ಆಗಿ ಹಾಕಿರ್ತಾರೆ. ಇವತ್ತಿನ ಸಭೆ ಭಾಳ ಒಳ್ಳೆಯ ಸಂಖ್ಯೆಯಲ್ಲಿ ಸೇರಿದ್ದರು. ಆದರೆ ವಿಷಯ ಭಾಳ ದೊಡ್ಡ ವಿಷಯ ಆಗಿತ್ತು. ಅದು ಹೇಗೆ ಅವರು ಹೇಗೆ ಸೆಲೆಕ್ಟ್ ಮಾಡಿದರು ನನಗೆ ಗೊತ್ತಿಲ್ಲ. ಸಂಘಟಕರಿಗೆ ಇಷ್ಟು ದೊಡ್ಡ ಶಬ್ದ, ಇಷ್ಟು ದೊಡ್ಡ ವಾಕ್ಯ ಯಾರು ಕೊಟ್ಟರು ಅಂತಲೂ ಗೊತ್ತಿಲ್ಲ.
ಮತ್ತು ಇಡೀ ಜಗತ್ತಿನಲ್ಲಿ ಈ ಸಸ್ಟೈನಬಲ್ ಡೆವಲಪ್ಮೆಂಟ್ ಬಗ್ಗೆ ನಿರ್ದಿಷ್ಟವಾದಂಥ ಗೋಲ್ಗಳು, ನಿರ್ದಿಷ್ಟವಾದದ್ದು we must reach. ಇಲ್ಲದೆ ಇದ್ದರೆ ಒಂದು ವಾರ್ನಿಂಗ್ ಕೊಡ್ತಾನೆ ಅವನು, 2030ರಲ್ಲಿ ಜಗತ್ತಿರೋದಿಲ್ಲ, ವಿನಾಶ ಆಗ್ತದೆ ಅಂತ ಹೇಳ್ತಾನೆ. ಒಂದು ಅಕಾಲದ ಮಳೆ, ಹಿಮಾಲಯ ಕರಗೋದು, ಯುದ್ಧಗಳು, ಎಲ್ಲಿ ನೋಡಿದ್ರು ಅಶಾಂತಿಗಳು, ಎಲ್ಲಿ ನೋಡಿದ್ರು ಆರ್ಥಿಕ ದಿವಾಳಿತನಗಳು, ಇವೆಲ್ಲವೂ ಸಹಿತ ಜಗತ್ತನ್ನು ವಿನಾಶದ ಕಡೆಗೆ ಒಯ್ತಾ ಇದೆ. ಏನಾದರೂ ನಿಮಗೆ ಆಸೆ ಇದ್ದರೆ 2030ರ ಒಳಗಡೆ ಸುಸ್ಥಿರ ಅಭಿವೃದ್ಧಿಯನ್ನು ತಲುಪಿ ಅಂಥೇಳಿ ಜಗತ್ತಿನಲ್ಲಿ ಕರೆ ಕೊಟ್ಟಿದ್ದಾರೆ ಇವತ್ತು ಎಲ್ಲ ತಜ್ಞರು ಸೇರಿ. ಜಗತ್ತಿಗೆ ಸಂಬಂಧಪಟ್ಟಂಥ, ಮನುಕುಲಕ್ಕೆ ಸಂಬಂಧಪಟ್ಟಂಥ ಗಂಭೀರವಾದಂಥ ವಿಷಯದ ಪ್ರಸ್ತಾವನೆ ಇವತ್ತಿನ ಸಭೆಯಲ್ಲಿ. ಸಣ್ಣ ಸಭೆ ಅಲ್ಲ ಇದು. ನಿಜಕ್ಕೂ ಅನೇಕ ಜನ ಇದನ್ನು ಭಾಗವಹಿಸಬೇಕಾಗಿತ್ತು, ಅವರು ತಿಳ್ಕೊಳ್ಬೇಕಾಗಿತ್ತು. ನನಗಂತೂ ತುಂಬ ಸಂತೋಷ ಆಗಿದೆ. ಮತ್ತು ಬಾಳ್ಕಲ್ ಕುಟುಂಬದ ಬಗ್ಗೆ ನಮ್ಮ ಹಳೆಯದನ್ನೆಲ್ಲ ನೆನಪು ಮಾಡ್ಕೊಂಡ್ವಿ. ಆ ಶ್ರೀಮತಿಯ ತಾಳ್ಮೆ ಬಗ್ಗೆ ಅದು ಏನು ಅನುಭವಿಸಿರ್ಬೋದು ಸಾಧ್ಯನೇ ಇಲ್ಲ ನಾವು ಹೇಳಲಿಕ್ಕೆ. ಅದಕ್ಕೆಲ್ಲ ಕಣ್ಣುಗಳಾಗ ಬೆಂಬಲಕ್ಕೆ ನಿಂತವ್ರು ಆ ಎರಡು ಮಕ್ಕಳು. ಅವಳು ಏನಾದರೂ ಬದುಕಿದ್ದಿದ್ದರೆ ಈ ಮಕ್ಕಳ ಆಶೆ ಮೇಲೆ ಬದುಕಿದ್ದಾಳೆ. ಏನೇ ಇರಲಿ, ಒಂದು ಒಳ್ಳೆಯ ಸಭೆ ನಾವು ಭಾಗವಹಿಸಿದ್ದೇವೆ ಮತ್ತು ಅವರಿಗೆ ಒಳ್ಳೆಯದಾಗಲಿ ಮತ್ತು ಸಭೆ ಸಂಘಟಿಸಿದವರಿಗೂ ಸಹಿತ ಧನ್ಯವಾದಗಳು. ಈ ಥರದ ಮೇಲಿಂದ ಮೇಲೆ ಸಭೆಗಳಾದರೆ ಯಲ್ಲಾಪುರ ಕ್ರಿಯಾಶೀಲವಾಗಿರ್ತದೆ, ನಾವು ರಚನಾತ್ಮಕವಾಗಿರ್ತದೆ, ನಾವೆಲ್ಲ ಸಂಘಟಿತರಾಗಿರ್ತೇವೆ, ಬೌದ್ಧಿಕವಾದಂಥ ಬೆಳವಣಿಗೆ ಆಗ್ತದೆ. ಅಭಿನಂದನೆಗಳು.
ಈ ನುಡಿಗಳನ್ನು ಕೇಳಿದ ಮೇಲೆ ಒಂದು ಪ್ರಸ್ತಾಪವನ್ನು ಮಾಡಲೇಬೇಕು. ಈ ಬಗೆಯ ಮಾತುಗಳನ್ನು ಪಾರ್ಲಿಮೆಂಟೇರಿಯನ್ ಸಿಸ್ಟಮ್ ಆಫ್ ಟಾಕ್ ಅಂತ ಹೇಳ್ತಾರೆ. ನಮ್ಮ ನಾಡಿನ ಬಹುಸಂಖ್ಯಾತ ರಾಜಕಾರಣಿಗಳು ಈ ಬಗೆಯ ಮಾತುಗಳನ್ನು ಕಲ್ತಿಲ್ಲ, ಪಾರ್ಲಿಮೆಂಟೇರಿಯನ್ ಸಿಸ್ಟಮ್ ಆಫ್ ಟಾಕ್ ಗೊತ್ತಿಲ್ಲ. ಅವರು ಬೀದಿ ಮಾತುಗಳನ್ನು, ಕಾಡು ಹರಟೆಗಳನ್ನು ಮಾತಾಡ್ತಾರೆ. ಅಂತಹ ಅಪರೂಪದ ಮಾತುಗಳನ್ನು ಆಡಿದಂತಹ ಪ್ರಮೋದ್ ಹೆಗಡೆಯವರಿಗೆ ಧನ್ಯವಾದಗಳು.